ವಿಧಾನ ಕ್ಷೇತ್ರ ಅವರ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಸುಮಾರು 20 ಲಕ್ಷ ರು ವೆಚ್ಚದಲ್ಲಿ ಮಹೀಂದ್ರ ಬೊಲೆರೋ ವಾಹನವನ್ನ ಈಗ ಹಸಿರು ನಿಶಾನೆ ತೋರಿಸಿದ್ದಾರೆ. ಮಾನ್ಯ ಶಾಸಕರು, ಶ್ರೀನಿವಾಸಪುರ ವಿಧಾನ ಕ್ಷೇತ್ರ ಅವರ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಒಟ್ಟು 13,49,000 ರುಗಳ ಈ ಕಾರ್ಯಕ್ರಮಕ್ಕೆ ಮಾಲೂರು ಕ್ಷೇತ್ರದ ಶಾಸಕರಾದ ಶ್ರೀಯುತ ನಂಜೇಗೌಡ ಶಾಸಕರು ಕ್ಷೇತ್ರ ಅವರ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಸುಮಾರು 20 ಲಕ್ಷ ರು ವೆಚ್ಚದಲ್ಲಿ ಮಹೀಂದ್ರ ಬೊಲೆರೋ ವಾಹನವನ್ನ ಈಗ ಹಸಿರು ನಿಶಾನೆ ತೋರಿಸಿದ್ದಾರೆ. ಮಾನ್ಯ ಶಾಸಕರು, ಶ್ರೀನಿವಾಸಪುರ ವಿಧಾನ ಕ್ಷೇತ್ರ ಅವರ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಒಟ್ಟು 13,49,000 ರುಗಳ ಈ ಕಾರ್ಯಕ್ರಮಕ್ಕೆ ಮಾಲೂರು ಕ್ಷೇತ್ರದ ಶಾಸಕರಾದ ಶ್ರೀಯುತ ನಂಜೇಗೌಡ ಶಾಸಕರು.